ನ್ಯೂಟನ್ನರ ನಿಯಮದಲ್ಲಿ ಯಾವ ನಿಯಮವನ್ನು ನಾವು ಜಡತ್ವದ ನಿಯಮ ಅಂತ ಕರಿತೇವೆ? ಲಾ ಆಫ್ ಇನರ್ಷಿಯಾ ಅಂತ ನಾವು ಕರಿತೇವೆ. ನ್ಯೂಟನ್ಸ್ನಲ್ಲಿ ನಾವು ಮೂರು ನಿಯಮಗಳನ್ನು ಕಾಣ್ತೇವೆ. ಅದರಲ್ಲಿ ಈ ಮೊದಲನೇ ನಿಯಮ, ನ್ಯೂಟನ್ಸ್ನ ಮೊದಲನೇ ನಿಯಮ, ಇದು ಲಾ ಆಫ್ ಇನರ್ಷಿಯಾ ಬಗ್ಗೆ ಹೇಳುತ್ತದೆ, ಜಡತ್ವದ ನಿಯಮದ ಬಗ್ಗೆ ಹೇಳುತ್ತದೆ. ನೆಕ್ಸ್ಟು, ಸ್ಪಷ್ಟ ಮೋಡರಹಿತ ಆಕಾಶ ನೀಲಿ ಬಣ್ಣದ್ದಾಗಿರಲು ಕಾರಣವೇನು? ಸ್ಪಷ್ಟ ಮೋಡರಹಿತ ಆಕಾಶ ನೀಲಿ ಬಣ್ಣ ಆಗಿರಲು ಕಾರಣ ಬೆಳಕಿನ ಕಿರಣಗಳು ಗಾಳಿಯ ಕಣಗಳಿಂದ ಚದುರುವುದು. ಬೆಳಕಿನ ಸೂರ್ಯನಿಂದ ಬರ್ತಕ್ಕಂತಹ ಬೆಳಕಿನ ಕಿರಣಗಳು ವಾತಾವರಣದಲ್ಲಿರ್ತಕ್ಕಂತಹ ಗಾಳಿಯ ಕಣಗಳ ಮೇಲೆ ಬಿದ್ದು ಚದುರುವುದರಿಂದ ಆಕಾಶವು ನೀಲಿ ಬಣ್ಣದ್ದಾಗಿ ಕಾಣುತ್ತದೆ. ನೆಕ್ಸ್ಟ್ ಗೆಳೆಯರೆ, ನೀವು ಪರ್ವತ ಶಿಖರವನ್ನು ಏರಿದಾಗ ನಿಮ್ಮ ತೂಕ ಏನಾಗುತ್ತದೆ? ನೀವು ಪರ್ವತ ಶಿಖರ ಏರಿದಾಗ ನಮ್ಮ ತೂಕ ಕಡಿಮೆಯಾದಂತೆ ಭಾಸವಾಗುತ್ತದೆ, ಕಡಿಮೆಯಾದಂತೆ ಭಾಸವಾಗುತ್ತದೆ. ನೆಕ್ಸ್ಟ್, ಏಡ್ಸ್ ಅಂತ ಕೊಟ್ಟಿದ್ದಾನೆ. ಈ ಏಡ್ಸ್ ಇದು ಒಂದು ಭಯಾನಕ ರೋಗ. ಅದರಂದರೆ ಇದರ ಪೂರ್ಣ ರೂಪ ಏನು ಅಂತ ಕೊಟ್ಟಿದ್ದಾನೆ. ಪೂರ್ಣ ರೂಪ acquired immuno deficiency syndrome, acquired immuno deficiency syndrome. Next ಗೆಳೆಯರೆ, ಬಾಕ್ಸೈಟ್ ಎಂಬುದು ಇದರ ಹೆಸರು. ಬಾಕ್ಸೈಟ್ ಎಂಬುದು ಇದು ಅಲ್ಯೂಮಿನಿಯಂನ ಅದಿರು, ಅಲ್ಯೂಮಿನಿಯಂನ ಅದಿರು. ನೆಕ್ಸ್ಟ್, ಶಿಮ್ಲಾ ಒಪ್ಪಂದವು ಇವರ ನಡುವೆ ನಡೆಯಿತು. ಶಿಮ್ಲಾ ಒಪ್ಪಂದವು ಯಾವ ಯಾವ ದೇಶಗಳ ನಡುವೆ ಮಾಡಿಕೊಳ್ಳಲಾಯಿತು ಗೆಳೆಯರೆ? ಭಾರತ ಮತ್ತು ಪಾಕಿಸ್ತಾನ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಶಿಮ್ಲಾ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಯಾವ್ಯಾವ ದೇಶ? ಭಾರತ ಮತ್ತು ಪಾಕಿಸ್ತಾನ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಸಂವಿಧಾನದ 6 ಮೂಲಭೂತ ಹಕ್ಕಿಗೆ ಸೇರಿಸಲ್ಪಡುವುದಿಲ್ಲ? ನಮ್ಮ ಸಂವಿಧಾನದಲ್ಲಿ ನಾವು 6 ಮೂಲಭೂತ ಹಕ್ಕನ್ನು ಕಾಣ್ತೇವೆ. ಅದರಲ್ಲಿ ಈ ಸಮಾನತೆ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು ಇವೆಲ್ಲವೂ ಸಮೇತ ಮೂಲಭೂತ ಹಕ್ಕುಗಳು. ಆದರೆ ಈ ಪ್ರತಿಭಟನಾ ಹಕ್ಕು ಎನ್ನುವಂಥದ್ದು ಇದು ನಮ್ಮ ಸಂವಿಧಾನದ ಮೂಲಭೂತ ಹಕ್ಕಿನಲ್ಲಿ ಇಲ್ಲ. ಸೊ ಸಂವಿಧಾನದ ಮೂಲಭೂತ ಹಕ್ಕುಗಳು 6 ಮೂಲಭೂತ ಹಕ್ಕುಗಳಿದ್ದಾವೆ, ಅವನ್ನ ಎಲ್ಲ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಯಾರು ಘೋಷಿಸುತ್ತಾರೆ? ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಯಾರು ಘೋಷಿಸುತ್ತಾರೆ? ಸರಿಯಾದ ಉತ್ತರ ಭಾರತದ ರಾಷ್ಟ್ರಪತಿಗಳು, ಭಾರತದ ರಾಷ್ಟ್ರಪತಿಗಳು. ನೆಕ್ಸ್ಟ್, ಭಾರತೀಯ ಸಂಸತ್ತಿನ 2 ಅಧಿವೇಶನಗಳ ನಡುವೆ ದೀರ್ಘ ಅವಧಿ ಎಷ್ಟಿರಬೇಕು? ಭಾರತ ಸಂಸತ್ತಿನ 2 ಅಧಿವೇಶನಗಳ ನಡುವಿನ ದೀರ್ಘ ಅವಧಿ 6 ತಿಂಗಳು. 2 ಸಂಸತ್ತಿನ ನಡುವಿನ ದೀರ್ಘಾವಧಿ ಅಂತ ಕೇಳಿದ್ರೆ 6 ತಿಂಗಳು ಅಂತ ಹೇಳಬೇಕು. ನೆಕ್ಸ್ಟು, ನಮ್ಮ ಸಂವಿಧಾನದ ಅಡಿಯಲ್ಲಿ ಎಷ್ಟು ಭಾಷೆಗಳನ್ನು ಗುರುತಿಸಲಾಗಿದೆ? ಎಷ್ಟು ಭಾಷೆಗಳನ್ನು ಗುರುತಿಸಲಾಗಿದೆ? ಸರಿಯಾದ ಉತ್ತರ 22 ಭಾಷೆಗಳು. ಅದರಲ್ಲಿ ನಮ್ಮ ಕನ್ನಡನೂ ಸಮೇತ ಹೊಂದಿದೆ. ನಮ್ಮ ಸಂವಿಧಾನದ ಅಡಿಯಲ್ಲಿ, ಭಾರತ ಸಂವಿಧಾನದ ಅಡಿಯಲ್ಲಿ 22 ಭಾಷೆಗಳನ್ನು ಗುರುತಿಸಲಾಗಿದೆ. ನೆಕ್ಸ್ಟು, ನಮ್ಮ ಭಾರತದ ರಾಷ್ಟ್ರೀಯ ಧ್ಯೇಯವಾಕ್ಯವಾದ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆಯನ್ನು ಯಾವ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ? ಸತ್ಯಮೇವ ಜಯತೆ ಮುಂಡಕ ಉಪನಿಷತ್ತು. ನೀವು ಆಪ್ಷನ್ಸ್ ನೋಡ್ತಾ ಹೋಗ್ಬೋದು. ಇಲ್ಲಿ ಆಪ್ಷನ್ಸಲ್ಲಿ ಮಾಂಡುಕ್ಯ ಅಂತ ಕೊಟ್ಟಿದ್ದಾನೆ, ಹಿಂಗೆ ಸ್ವಲ್ಪ ಕನ್ಫ್ಯೂಸ್ ಮಾಡಕ್ಕೆ ಕೊಡ್ತಾರೆ. ಸರಿಯಾದ ಉತ್ತರ ಮುಂಡಕ ಉಪನಿಷತ್ತು, ಮುಂಡಕ ಉಪನಿಷತ್ತು. ನೆಕ್ಸ್ಟ್ ಗೆಳೆಯರೆ, ಒಬ್ಬ ಮಹಾನ್ ವ್ಯಕ್ತಿ ಶ್ರವಣ ಬೆಳಗೊಳದ ಹಾಸನ ಜಿಲ್ಲೆಯಲ್ಲಿ ಮೃತಪಟ್ಟರು, ನಿಧನರಾದರು. ಹಾಗಾದರೆ ಅವರು ಯಾರು? ಅವರು ಚಂದ್ರಗುಪ್ತ ಮೌರ್ಯ. ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ. ನೆಕ್ಸ್ಟ್ ನೋಡಿ, ಕನ್ನಡದಲ್ಲಿರುವ ಕವಿರಾಜ ಮಾರ್ಗ, ಕನ್ನಡದಲ್ಲಿರುವಂತಹ ಕವಿರಾಜ ಮಾರ್ಗ ಎನ್ನುವಂತಹ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಅಮೋಘ ವರ್ಷ 1. ಈತ ಕವಿರಾಜ ಮಾರ್ಗವನ್ನು ಬರೆದವರು ಯಾರು ಅಂತ ಕೇಳಿದ್ರೆ ಅಮೋಘ ವರ್ಷ. 1236ರಿಂದ 1240ರವರೆಗೆ ದೆಹಲಿಯಲ್ಲಿ ಆಳಿದಂಥ ರಜಿಯಾ ಸುಲ್ತಾನ್ ಅವರು ಯಾವ ಸಾಮ್ರಾಜ್ಯಕ್ಕೆ ಸೇರಿದ್ದಾರೆ? ದೆಹಲಿ ಸುಲ್ತಾನರಲ್ಲಿ ಗುಲಾಮಿ ಸಂತತಿ, ದೆಹಲಿಯಲ್ಲಿ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ, ಲೂದಿ ಸಂತತಿ ಇವು ಸಾಮ್ರಾಜ್ಯವನ್ನು ಆಳ್ತವೆ. ಇಲ್ಲಿ ಗುಲಾಮಿ ಸಂತತಿಯು ಮೊದಲ ಸಾಮ್ರಾಜ್ಯ. ಇಲ್ಲಿ ರಜಿಯಾ ಸುಲ್ತಾನ್ ಎನ್ನುವಂತಹ ಮಹಿಳೆ ಆಳ್ವಿಕೆ ಮಾಡಿದಂಥ ಒಂದು ಸಾಮ್ರಾಜ್ಯ ಯಾವುದು ಅಂತ ಕೇಳಿದ್ರೆ ಗುಲಾಮಿ ಸಾಮ್ರಾಜ್ಯ. ನೆಕ್ಸ್ಟ್ ಗೆಳೆಯರೆ, ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಲು 1526ರಲ್ಲಿ ಪ್ರಥಮ ಪಾಣಿಪತ್ ಯುದ್ಧ ನಡೀತು. ಬಾಬರ್ ಯಾರನ್ನು ಸೋಲಿಸಿದ? ಮೊದಲನೇ ಪಾಣಿಪತ್ ಕದನದಲ್ಲಿ ಬಾಬರ್ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿದ. ಬಾಬರ್ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿದ. ಅದೇ ರೀತಿಯಾಗಿ ನಮಗೆಲ್ಲ ಗೊತ್ತು, 1556ರಲ್ಲಿ ಎರಡನೇ ಪಾಣಿಪತ್ ಕದನ ನಡೀತದೆ ಅಕ್ಬರ್ ಮತ್ತು ಹೇಮುವಿನ ನಡುವೆ. ಅಕ್ಬರ್ ಮತ್ತು ಹೇಮುವಿನ ನಡುವೆ. ಹಾಗಾದರೆ ಅಲ್ಲಿ ಯಾರು ಜಯಶಾಲಿಸಿದರು? ಕಾಮೆಂಟ್ ಮಾಡ್ತಾ ಹೋಗಿ. ಇಲ್ಲಿ ಮೊದಲನೇ ಪಾಣಿಪತ್ ಕದನದಲ್ಲಿ ಬಾಬರ್ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿದ. ಹಾಗಾದರೆ ಎರಡನೇ ಪಾಣಿಪತ್ ಕದನದಲ್ಲಿ ಯಾರು ಯಾರನ್ನು ಸೋಲಿಸಿದರೋ? ನೆಕ್ಸ್ಟ್, ಗೆಳೆಯರೆ, ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ತನ್ನ ಅಧೀನ ನ್ಯಾಯಾಲಯಗಳಿಗೆ ಅಥವಾ ಟ್ರಿಬ್ಯುನಲ್ ಅಥವಾ ಪಬ್ಲಿಕ್ ಅಥಾರಿಟಿ, ಸುಪ್ರೀಂ ಕೋರ್ಟ್ ಆಗಿರ್ಬೋದು ಅಥವಾ ಹೈಕೋರ್ಟ್, ತನ್ನ ಕೆಳಗೆ ಬರ್ತಕ್ಕಂಥ ಅಧೀನ ನ್ಯಾಯಾಲಯಗಳು ಅಥವಾ ಟ್ರಿಬ್ಯುನಲ್ ಅಥವಾ ಅಥಾರಿಟಿಗಳು ಇವುಗೆಲ್ಲರಿಗೂ ರಿಟ್ ಮೂಲಕ ಕಾಯ್ದೆಗೆ ಅನುಸಾರ ಕರ್ತವ್ಯವನ್ನು ನಿರ್ವಹಿಸಿ, ನೋಡ್ರಿ ನಿಮ್ಮ ಕೆಲಸವನ್ನು ನೀವು ಮಾಡ್ರಿ ಅಂತ ಅವರಿಗೆ ಆದೇಶವನ್ನು ನಿರ್ಧರಿಸುತ್ತೆ, ಆದೇಶವನ್ನು ಕೊಡುತ್ತೆ. ಹಾಗಾದರೆ ಆ ಆದೇಶವನ್ನು ಕೊಡುವಂತಹ ರಿಟ್ ಯಾವುದೋ? ರಿಟ್ ಯಾವುದೋ? ಸರಿಯಾದ ಉತ್ತರ ಮ್ಯಾಂಡಮಸ್. ಮ್ಯಾಂಡಮಸ್ ಸರಿಯಾದ ಉತ್ತರ ಮ್ಯಾಂಡಮಸ್. ನೆಕ್ಸ್ಟ್, ಈ ಕೆಳಗಂಡ ಯಾವ ಪಕ್ಷವನ್ನು ಭಾರತದ ಚುನಾವಣಾ ಆಯೋಗ ರಾಷ್ಟ್ರೀಯ ಪಕ್ಷವಾಗಿ ಗುರುತಿಸಿಲ್ಲ? ಒಂದು ಪಕ್ಷ ರಾಷ್ಟ್ರೀಯ ಪಕ್ಷ ಆಗಬೇಕು ಅಂದರೆ ಅದಕ್ಕೆ ಕೆಲವೊಂದು ಮಾನದಂಡಗಳಿವೆ. ಅದನ್ನು ಇದರಲ್ಲಿ ವಿಡಿಯೋ ಇದರಲ್ಲಿ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಇನ್ನೊಂದು ಸಪ್ರೇಟ್ ಕಾನ್ಸ್ಟಿಟ್ಯೂಷನ್ ಮಾಡ್ಬೇಕಾದ್ರೆ ಹೇಳ್ತಾ ಹೋಗ್ತೀವಿ. ಹಾಗಾದರೆ ಇಲ್ಲಿ ರಾಷ್ಟ್ರೀಯ ಪಕ್ಷಗಳು ಯಾವುದು ಅಲ್ಲ ಅಂತ ಕೇಳಿದ್ದೀನಿ. ಇಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಬಹುಜನ ಸಮಾಜ ಪಕ್ಷ, ಭಾರತೀಯ ಕಮ್ಯುನಿಸ್ಟ್ ಪಕ್ಷ, ಮ್ಯಾರ್ಕ್ಯಾಸ್ ಅಂತ ಕೇಳಿದ್ದೇನೆ. ಸರಿಯಾದ ಸಮಾಜವಾದಿ ಪಕ್ಷ, ಇದು ಸಮಾಜವಾದಿ ಪಕ್ಷ, ಇದು ರಾಷ್ಟ್ರೀಯ ಪಕ್ಷವಾಗಿ ಗುರುತಿಸಿಕೊಂಡಿಲ್ಲ. ನೆಕ್ಸ್ಟ್ ಗೆಳೆಯರೆ, ತುರ್ತು ಸಾರ್ವಜನಿಕ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂತೆ, ತುರ್ತು ಸಾರ್ವಜನಿಕ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂತೆ ಈ ಕೆಳಗಂಡ ಯಾವ ಪ್ರಶ್ನೆಯೋ, ಈ ಕೆಳಗಂಡ ಯಾವ ಪ್ರಶ್ನೆಯೋ ಲೋಕಸಭೆಯಲ್ಲಿ ಸಾಮಾನ್ಯ ಪ್ರಶ್ನೆಗೆ ನೀಡುವ ನೋಟಿಸ್ ಅವಧಿಗಿಂತ ಕಡಿಮೆ ಅವಧಿಯ ನೋಟಿಸನ್ನು ನೀಡಿ ಗುರುತಿಸಲಾಗಿದೆ? ಸರಿಯಾದ ಉತ್ತರ ಶಾರ್ಟ್ ನೋಟಿಸ್ ಪ್ರಶ್ನೆಗಳು. ಶಾರ್ಟ್ ನೋಟಿಸ್ ಪ್ರಶ್ನೆಗಳು ಇವು ಲೋಕಸಭೆಯಲ್ಲಿ ಸಾಮಾನ್ಯ ಪ್ರಶ್ನೆಗೆ ಕೊಡುವಂಥ ನೋಟಿಸ್ಗಿಂತ ಕಡಿಮೆ ಅವಧಿಯಲ್ಲಿ ಈ ನೋಟಿಸನ್ನು ನೀಡಬಹುದು. ಯಾವುದು? ಶಾರ್ಟ್ ನೋಟಿಸ್ ಪ್ರಶ್ನೆಗಳು. ನೆಕ್ಸ್ಟ್ ಕೆಳಗೆ ಇಲ್ಲಿ ಗುಂಪಿಗೆ ಸೇರದ ಪದ ತೆಗೀರಿ ಅಂತ ಆರಿಸ್ರಿ ಅಂತ ಕೇಳಿದ್ದೇನೆ. ಇಲ್ಲಿ ನೋಡ್ರಿ, Indian Super League, I League, Federation Cup ಇವೆಲ್ಲವೂ ಸಮೇತ ಫುಟ್ಬಾಲ್ಗೆ ಸಂಬಂಧಪಟ್ಟಂಥವು. ಯಾವುವು? Indian Super League, I League ಮತ್ತು ಫೆಡರೇಷನ್ ಕಪ್. ಇಲ್ಲಿ ಸುಲ್ತಾನ್ ಅಜ್ಲಾನ್ ಶಾ ಕಪ್ ಹೇಳಿದ್ದೇನೆ. ಸುಲ್ತಾನ್ ಅಜ್ಲಾನ್ ಶಾ ಕಪ್ ಇದು ಹಾಕಿಗೆ ಸಂಬಂಧಪಟ್ಟದ್ದು. ಹಾಗಾದರೆ ಇಲ್ಲಿ ಗುಂಪಿಗೆ ಸೇರದ ಪದ Sultan Azlan Shah cup. Next, Rohan Bopanna ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Rohan Bopanna tennis. Rohan Bopanna tennis. Next, ಯಾವ ರಾಜ್ಯದಲ್ಲಿ ಕಾಂಡ್ಲಾ ಬಂದರು ಇದೆ? ಯಾವ ರಾಜ್ಯದಲ್ಲಿ ಕಾಂಡ್ಲಾ ಬಂದರು ಇದೆ? ಸರಿಯಾದ ಉತ್ತರ ಗುಜರಾತ್. ಗುಜರಾತ್ ರಾಜ್ಯದಲ್ಲಿ ನಾವು ಕಾಂಡ್ಲಾ ಬಂದರನ್ನು ಕಾಣುತ್ತೇವೆ. ನೆಕ್ಸ್ಟು, ಮೈಲ್ಸ್ವಾಮಿ ಅಣ್ಣದುರೈ. ಮೈಲ್ಸ್ವಾಮಿ ಅಣ್ಣದುರೈ ಇವರು ಈ ಕೆಳಗಂಡ ಸಂಸ್ಥೆಗೆ ಸಂಬಂಧಿಸಿದ್ದಾರೆ.
ISRO, Mylswamy Annadurai, Indian Space Research Organisation. ಇಸ್ರೋದ ಕೇಂದ್ರ ಕಚೇರಿ ಎಲ್ಲಿದೆಯಪ್ಪ? ಬೆಂಗಳೂರು. ಬೆಂಗಳೂರಿನಲ್ಲಿ ನಾವು ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಕಾಣಬಹುದು. ಈ ಸಂಸ್ಥೆಗೆ ಸಂಬಂಧಪಟ್ಟಿರೋ ಮಯಿಲ್ಸ್ವಾಮಿ ಅಣ್ಣದುರೈ. ನೆಕ್ಸ್ಟ್ ಗೆಳೆಯರ, ಒಂದು ಎಕನಾಮಿಕ್ಸ್ಗೆ ಸಂಬಂಧಪಟ್ಟ ಪ್ರಶ್ನೆ. ದೇಶದಲ್ಲಿ ಉತ್ಪತ್ತಿಯಾಗುವಂತಹ ಎಲ್ಲ ಸಾಮಗ್ರಿ ಮತ್ತು ಸೇವೆಗಳನ್ನು ಮಾರುಕಟ್ಟೆ ದರದಲ್ಲಿ ನಿಗದಿತ ಅವಧಿಯೊಳಗೆ ಯಾವುದು ಸೂಚಿಸುತ್ತದೆ? ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ GDP. ದೇಶದಲ್ಲಿ ಉತ್ಪತ್ತಿಯಾಗುವಂಥ ಎಲ್ಲ ಸಾಮಗ್ರಿ ಮತ್ತು ಸೇವೆಗಳನ್ನು ಮಾರುಕಟ್ಟೆ ದರದಲ್ಲಿ ನಿಗದಿತ ಅವಧಿ ಒಳಗೆ ಸೂಚಿಸುವುದು GDP. Next ಗೆಳೆಯರೆ, ಈ ಪ್ರಶ್ನೆ ನಿಮಗಾಗಿ. SEBI is associated with ಅಂದರೆ ಸೆಬಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ. Insurance, stock market, cyber security, electronic distribution ಅಂತ ಹೇಳಿದ್ರೆ ಗೆಳೆಯರೆ, ಇದರ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹಾಗೂ ಇದರ ಸರಿಯಾದ ಉತ್ತರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.